छात्राः ಸರ್ವೇಭ್ಯಃ ಸಂಸ್ಕೃತಕಕ್ಷಾಂ ಪ್ರತಿ ಹಾರ್ದಂ ಸ್ವಾಗತಂ. ಮಕ್ಕಳೇ, ಹತ್ತನೇ ತರಗತಿಯ ಪ್ರಥಮ ಭಾಷೆ ಸಂಸ್ಕೃತ, ಅದರಲ್ಲಿ ಪ್ರಬಂಧವನ್ನು ಗಮನಿಸೋಣ. ಈಗಾಗಲೇ ಒಂದು ಪ್ರಬಂಧದ ಬಗ್ಗೆ ನಾವು ಮಾಹಿತಿಯನ್ನು ಪಡ್ಕೊಂಡಿದ್ದೆವು ಹಾಗೂ ವಿರಾಮ ಪತ್ರದ ಬಗ್ಗೆಯೂ ಕೂಡ ನಾವು ಗಮನ ಹರಿಸಿದ್ದೆವು. ಇದೀಗ ಮೂರನೇದಾಗಿ ಸಮಾಚಾರ ಪತ್ರ, ಈ ವಿಷಯದ ಬಗ್ಗೆ, ಈ ಪ್ರಬಂಧದ ಬಗ್ಗೆ ಒಂದಷ್ಟು ಗಮನ ಹರಿಸೋಣ. ಪ್ರಬಂಧವನ್ನು ಬರೆಯುವಾಗ ವಿಷಯ ಪ್ರಸ್ತಾವನೆಯನ್ನು ಮಾಡಿಕೊಳ್ಬೇಕಾಗ್ತದೆ, ಅದರ ವಿವರಣೆಯನ್ನು ಕೊಡಬೇಕಾಗ್ತದೆ, ಕೊನೆಯಲ್ಲಿ ಅದನ್ನು ಮುಕ್ತಾಯವನ್ನು ಕೂಡ ಗೊಳಿಸಬೇಕಾಗ್ತದೆ. ಚಿತ್ರದಲ್ಲಿ ನೀವು ಗಮನಿಸ್ಬೋದು, ಸ್ಲೈಡಲ್ಲಿ ಗಮನಿಸ್ಬೋದು, ಒಂದಷ್ಟು ಪೇಪರ್ಗಳ ಫೋಟೋಸು, ಮ್ಯಾಗಝಿನ್ಗಳು ಇದೆಲ್ಲ ಇರ್ಬೋದು. ಓಕೆ, ಸಮಾಚಾರ ಪತ್ರ, ಸಮಾಚಾರ ಪತ್ರಂ ಅಂತ ಹೇಳಿದರೆ ನಿಮಗೆ ಈಗಾಗಲೇ ಗೊತ್ತಿದೆ, ನ್ಯೂಸ್ ಪೇಪರ್ ಅಥವಾ ಸಮಾಚಾರ ಪತ್ರ. ಇದು ಯಾವುದಕ್ಕೋಸ್ಕರ ಇದೆ? ನಮಗೆ ವೃತ್ತಾಂತಗಳನ್ನು ತಿಳ್ಕೊಳ್ಳಿಕ್ಕೋಸ್ಕರ, ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೋಸ್ಕರ. ಯಾವ ವಿಚಾರಗಳು? ರಾಜಕೀಯ ಇರ್ಬೋದು, ಹಾಗೆಯೇ ಕೃಷಿ ವಿಷಯ ಇರ್ಬೋದು, ನೆಕ್ಸ್ಟು ಕ್ರೀಡೆ ಇರ್ಬೋದು, ಪ್ರತಿಯೊಂದು ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ನಮಗೆ ಇದರ ಮೂಲಕ ಆಗ್ತದೆ. ಬಹಳಷ್ಟು ಬೇರೆ ಬೇರೆ ಭಾಷೆಯಲ್ಲೇ ಇರತಕ್ಕಂತಹ ಸಮಾಚಾರ ಪತ್ರಗಳು ಇವೆ. ಸರಿ, ನಾವು ಹಾಗಿದ್ರೆ ಮುಂದಕ್ಕೆ ಹೋಗೋಣ ಮಕ್ಕಳೇ, ಗಮನಿಸೋಣ. ವಿಶ್ವೇ ಅಸ್ಮಿನ್ ಪ್ರತಿಕ್ಷಣಂ ವಿವಿಧಾಃ ಘಟನಾಃ ಸಂಭವಂತಿ. ಪ್ರಪಂಚದಲ್ಲಿ ಬಹಳಷ್ಟು ಘಟನೆಗಳು ಆಗ್ತಾ ಇರ್ತವೆ. ವಿವಿಧ ಘಟನೆಗಳು ಪ್ರತಿ ಕ್ಷಣವೂ ಕೂಡ ಆಗ್ತಾ ಇರ್ತದೆ, ಅದು ನಮ್ಗೆ ಗೊತ್ತಿರತಕ್ಕಂಥ ವಿಚಾರ. ಏತಾಸಾಂ ಘಟನಾನಾಂ ವಿಚಾರಾನ್ ಸರ್ವೇಭ್ಯಃ ಜನೇಭ್ಯಃ ಶೀಘ್ರಂ ಪ್ರಾಪಯಿತುಂ ಸಮೂಹ ಮಾಧ್ಯಮಾಃ ಪ್ರಯತಂತೆ. ಏತಾಸಾಂ ಘಟನಾನಾಂ ವಿಚಾರಾನ್, ಈ ಘಟನೆಗಳ ವಿಚಾರವನ್ನು ಅಂದರೆ ಎಲ್ಲ ಜನರಿಗೆ, ಸರ್ವೇಭ್ಯಃ ಜನೇಭ್ಯಃ ಶೀಘ್ರಂ ಪ್ರಾಪಯಿತುಂ, ಈ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ಆಗತಕ್ಕಂತಹ ವಿಚಾರಗಳು, ವಿಷಯಗಳು ಅದು ಜನರಿಗೆ ಬಹಳ ಶೀಘ್ರವಾಗಿ ದೊರಕಿ ಜನರಿಗೆ ಅದನ್ನು ಶೀಘ್ರವಾಗಿ ದೊರಕಿಸಿಕೊಡುವ ನಿಟ್ಟಿನಲ್ಲಿ ಈ ಸಮೂಹ ಮಾಧ್ಯಮಗಳು ಪ್ರಯತ್ನಿಸುತ್ತವೆ. ಸಮೂಹ ಮಾಧ್ಯಮಗಳು ಅದು ಯಾವುದು ಕೂಡ ಇರ್ಬೋದು, ಅದರಲ್ಲಿ ಸಮಾಚಾರ ಪತ್ರ ಅತಿ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು. ಸಮೂಹ ಮಾಧ್ಯಮಗಳು ಸಮಾಚಾರ ಪತ್ರ ಇರ್ಬೋದು, ದೈನಿಕ, ಅದರಲ್ಲಿ ದೈನಿಕ, ಪಾಕ್ಷಿಕ ಇವುಗಳು ಇರ್ಬೋದು, ಟಿ ವಿ ಇರ್ಬೋದು, ಇಂಟರ್ನೆಟ್ ಇರ್ಬೋದು, ಇರಲಿ ಇದೆಲ್ಲವೂ ಕೂಡ ಇರ್ಬೋದು, ಅಥವಾ ರೇಡಿಯೋ ಇರ್ಬೋದು, ಇದೆಲ್ಲ ಇರ್ಬೋದು. ಅವುಗಳಲ್ಲಿ ಒಂದು ತೇಷು ಸಮಾಚಾರ ಪತ್ರಂ ಅನ್ಯತಮಂ, ಅವುಗಳಲ್ಲಿ ಸಮಾಚಾರ ಪತ್ರ ಒಂದು. ಆಧುನಿಕ ಯುಗೆ ವಾರ್ತಾಪತ್ರಿಕಾಃ ಅತೀವ ಜನಪ್ರಿಯಾಃ ಸಂತಿ. ಇಂದಿನ ಯುಗದಲ್ಲಿ ವಾರ್ತಾಪತ್ರಿಕೆಗಳು ಅತೀವ ಅತಿ ಹೆಚ್ಚು ಜನಪ್ರಿಯವಾಗಿರ್ತಕ್ಕಂಥದ್ದು. ಕೆಲವೊಂದು ರಾಜ್ಯಗಳಲ್ಲಿ ಆ ರಾಜ್ಯದ ರಾಜ್ಯ ಭಾಷೆಯಾದ ಪತ್ರಿಕೆಗಳನ್ನು ಓದುವವರ ಸಂಖ್ಯೆ ಹೆಚ್ಚು. ಆದರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಪತ್ರಿಕೆಗಳನ್ನು ಓದುವವರ ಸಂಖ್ಯೆ ಕಡಿಮೆ. ಇದು ಖೇದಕರ.
ಪ್ರತಿ ದಿವಸವೂ ಕೂಡ ನಾವು ವಾರ್ತಾಪತ್ರಿಕೆಗಳನ್ನು ಓದಬೇಕು ಮಕ್ಕಳೇ. ಈಗ ಹೇಗಿದ್ದರೂ ಕೂಡ ವಾರ್ತಾಪತ್ರಿಕೆ ಸಾಫ್ಟ್ ಕಾಪಿಯಲ್ಲಿರ್ತದೆ, ಈ ಪೇಪರನ್ನು ಓದ್ಬೋದು, ಇಂಟರ್ನೆಟ್ಟನ್ನು ಬಳಸಿಕೊಂಡು ವಾರ್ತಾಪತ್ರಿಕೆಗಳನ್ನು ಓದ್ಬೋದು. ಪೇಪರ್ಗಳೇ ಬರಬೇಕು ಅಂತೇಳಿಲ್ಲ, ಆದರೆ ಪೇಪರನ್ನು ತಂದು ಓದುವಂತಹ ಖುಷಿ ಇಂಟರ್ನೆಟ್ಟಲ್ಲಿ ನೋಡಿದಾಗ ಇರುವುದಿಲ್ಲ. ಏತಾಃ ಪ್ರತಿದಿನಂ ಭೂತ ಭವಿಷ್ಯದ್ ವರ್ತಮಾನ ವಿಚಾರಾನ್ ಸರ್ವತ್ರ ಪ್ರಾಪಯಂತೆ. ಇವುಗಳಲ್ಲಿ ಏನಿರ್ತದೆ ಅಂತ ಹೇಳಿದರೆ, ಪ್ರತಿ ದಿವಸವೂ ಆಗತಕ್ಕಂತಹ, ಆಗಿರತಕ್ಕಂತಹ, ಮುಂದೆ ಆಗತ ಆಗಬೇಕಾದಂತಹ ವಿಷಯಗಳನ್ನು ಎಲ್ಲ ಕಡೆಗಳಿಗೂ ದೊರಕುವ ಹಾಗೆ ಈ ವಾರ್ತಾಪತ್ರಿಕೆಗಳು ಪ್ರಯತ್ನ ಪಡ್ತವೆ, ಅಂದರೆ ಮಾಡುತ್ತವೆ, ಆ ಕೆಲಸವನ್ನು ಮಾಡ್ತವೆ. ಅಂದರೆ ವಾರ್ತಾಪತ್ರಿಕೆಗಳ ಮೂಲಕ ಪ್ರಾಪಯಂತಿ ದೊರಕಲ್ಪಡ್ತದೆ. ದೈನಿಕ, ಪಾಕ್ಷಿಕ, ಮಾಸಿಕ, ವಾರ್ಷಿಕ ರೂಪೇಣ ಅನೇಕಾಃ ಪತ್ರಿಕಾಃ ಭವಂತಿ. ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ವಾರ್ತಾಪತ್ರಿಕೆಗಳಿವೆ. ಅವುಗಳಲ್ಲಿ ಪ್ರತಿನಿತ್ಯ ಬರುವಂಥದ್ದು ದೈನಿಕ, ಪಾಕ್ಷಿಕ ಹದಿನೈದು ದಿವಸಕ್ಕೊಮ್ಮೆ ಇರುವಂಥದ್ದು, ಮಾಸಿಕ ತಿಂಗಳಿಗೊಮ್ಮೆ, ಹಾಗೆ ವರ್ಷಕ್ಕೊಮ್ಮೆ ಬರುವಂಥದ್ದು ವಾರ್ಷಿಕ ರೂಪೇಣ. ಅನೇಕ ಪತ್ರಿಕಾಃ ಭವಂತಿ, ಹೀಗೆ ಬರತಕ್ಕಂತಹ ಬಹಳಷ್ಟು ಪತ್ರಿಕೆಗಳು ಇವೆ, ನಮಗದು ಗೊತ್ತಿದೆ. ಪ್ರತಿ ದಿವಸ ಬರುವಂಥದ್ದಲ್ಲಿ ಹೊಸದಿಗಂತ ಉದಯವಾಣಿ ಇರ್ಬೋದು, ಹೀಗೆಲ್ಲ ಪ್ರಜಾವಾಣಿ ಇರ್ಬೋದು, ಇದೆಲ್ಲ ನಾವು ಉದಾಹರಣೆಯಾಗಿ ಕೊಡ್ಬೋದು. ಬೇರೆ ಬೇರೆ ಹದಿನೈದು ದಿವಸಕ್ಕೊಮ್ಮೆ ಬರುವಂಥದ್ದು, ಹಾಗೆಯೇ ಪುಸ್ತಕಗಳು ಕೂಡ ಬರ್ತವೆ. ಇವುಗಳೆಲ್ಲವೂ ಕೂಡ ನಮಗೆ ವಿಷಯಗಳನ್ನು ತಿಳ್ಕೊಳ್ಳಿಕ್ಕೆ ಅತಿ ಪ್ರಾಮುಖ್ಯವಾಗಿರ್ತಕ್ಕಂತಹ ಸಮಾಜದಲ್ಲಿ ಇರತಕ್ಕಂತಹ ಒಂದು ಒಳ್ಳೆಯ ವ್ಯವಸ್ಥೆಯಾಗಿದೆ. ಏತಾಃ ಪ್ರಾದೇಶಿಕ, ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ವಾರ್ತಾಃ ಪ್ರಕಟೀಕುರ್ವಂತಿ. ಇವುಗಳು ಏನು ಮಾಡ್ತವೆ ಅಂತ ಹೇಳಿದರೆ, ಪ್ರದೇ ಪ್ರಾದೇಶಿಕವಾಗಿರ್ತಕ್ಕಂತಹ, ಅಂದರೆ ಒಂದು ಪ್ರದೇಶಕ್ಕೆ ಸೀಮಿತವಾಗಿರ್ತಕ್ಕಂತಹ ವಿಷಯಗಳನ್ನು ಕೊಡ್ತವೆ, ಅಥವಾ ರಾಷ್ಟ್ರೀಯ ಹಾಗೂ ರಾಷ್ಟ್ರಮಟ್ಟದ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದ ವಾರ್ತೆಗಳನ್ನು ಕೂಡ ಇವುಗಳಲ್ಲಿ ಪ್ರಕಟಿಸಲಾಗ್ತದೆ. ಪ್ರಾದೇಶಿಕವಾಗಿ ವಾರ್ತೆಗಳನ್ನು ಕೊಡೋದಕ್ಕೆ ನಮ್ಮ ಇಲ್ಲಿ ಪುತ್ತೂರಿನಲ್ಲಿ ಒಂದು ಉತ್ತಮ ಉದಾಹರಣೆ ಸುದ್ದಿ, ಸುದ್ದಿ ಬಿಡುಗಡೆ. ರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮಟ್ಟದಲ್ಲಿ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಬರುವಂತಹ ವಾರ್ತಾಪತ್ರಿಕೆಗಳು ಬಹಳಷ್ಟು ಇವೆ. ಇಂಡಿಯನ್ ಎಕ್ಸ್ಪ್ರೆಸ್ ಇರ್ಬೋದು, ಇದೆಲ್ಲ ರಾಷ್ಟ್ರೀಯ ಮಟ್ಟದಲ್ಲಿ ಬರ್ತಕ್ಕಂತಹ ಪತ್ರಿಕೆಗಳು. ಸರಿ ಮಕ್ಕಳೇ, ಮುಂದಕ್ಕೆ ಹೋಗೋಣ. ರಾಜಕೀಯ, ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಕ್ರೀಡಾ, ಮನೋರಂಜನಾದಿ ವಿ ವಿವಿಧ ವಿಚಾರಾಃ ಪತ್ರಿ ಪತ್ರಿಕಾಸು ಭವಂತಿ. ಈ ಪತ್ರಿಕೆಗಳಲ್ಲಿ ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತಹ ವಿಷಯಗಳಿರ್ತವೆ. ಸಾ ಸಾಮಾ ಅಂದರೆ ಸಮಾಜದಲ್ಲಿ ನಡೆಯತಕ್ಕಂತಹ ವಿಷಯಗಳು, ರಾಜಕೀಯಕ್ಕೆ ಸಂಬಂಧಪಟ್ಟಂತಹ ವಿಷಯಗಳು, ಧಾರ್ಮಿಕ ವಿಷಯಕ್ಕೆ ವಿಷಯ, ಹಾಗೆಯೇ ಶೈಕ್ಷಣಿಕ ವಿಷಯವಾಗಿ, ಕ್ರೀಡಾ ವಿಷಯವಾಗಿ, ಮನೋರಂಜನೆ, ಸಿನೆಮಾ ಮೊದಲಾದವುಗಳ ಬಗ್ಗೆಯೂ ಕೂಡ ಬಹಳಷ್ಟು ವಿಷಯಗಳು ಪತ್ರಿಕೆಗಳಲ್ಲಿ ಇರ್ತವೆ. ಮೊದಲು ಮಕ್ಕಳೇ, ನಾವು ಪತ್ರಿಕೆಗಳು ಬಂದಾಗ ನಮಗೆ ಬೇಕಾದಂಥ ಉತ್ತಮ ವಿಷಯಗಳಿದ್ದರೆ ಅದನ್ನು ಆ ಪತ್ರಿಕೆಯ ಪುಟಗಳನ್ನು ತೆಗೆದಿಡುವಂಥದ್ದು ನಮ್ಮ ಕ್ರಮವಾಗಿತ್ತು. ನಾವು ಶಾಲೆಗೆ ಹೋಗುವಂಥ ಸಂದರ್ಭದಲ್ಲಿ ಅದನ್ನು ಕಟ್ ಮಾಡಿ ನಾವು ತೆಗೆದಿಟ್ಟುಕೊಳ್ತಾ ಇದ್ದೆವು. ಈಗ ಇಂಟರ್ನೆಟ್ ಯುಗ, ಬಟನ್ ಒತ್ತಿದ ಕೂಡಲೇ, ಮೊಬೈಲ್ ಒತ್ತಿದ ಕೂಡಲೇ ಬೇಕಾದಂತಹ ವಿಷಯಗಳು ಸಿಗ್ತದೆ. ಆದರೆ ಆ ಮೊದಲು ನಾವು ತೆಗೆದಿಡ್ತಿದ್ದಂತಹ ಆ ಪೇಪರಿನ ತುಂಡು ತುಣುಕು ಅದು ಅದನ್ನು ಬಳಸಿ ನಾವು ಏನು ಪ್ರಾಜೆಕ್ಟ್ ಇರ್ಬೋದು, ಪ್ರಬಂಧವನ್ನು ಕಲಿಯುವಂಥದ್ದು ಇರ್ಬೋದು, ಬರೆಯುವಂಥದ್ದು ಇರ್ಬೋದು, ಒಟ್ಟು ಒಟ್ಟಿನಲ್ಲಿ ನಮ್ಮ ಶೈಕ್ಷಣಿಕವಾಗಿ ನಾವು ಅದನ್ನು ಬಳಸು ಬಳಸಿಕೊಳ್ತಿದ್ದಂತಹ ವಿಧಾನ ತುಂಬ ಖುಷಿಯನ್ನು ಕೊಡ್ತಾಯಿತ್ತು. ಇದೀಗ ಖುಷಿ ಕೊಡೋದಿಲ್ಲ ಅಂತ ಹೇಳಲ್ಲ, ಇದು ಬಹಳ ವೇಗವಾಗಿ ಸಿಗುವಂಥದ್ದು ಇಂಟರ್ನೆಟ್ ಯುಗ. ಈ ಕಾಲಕ್ಕೆ ಈಗ ನಾವು ಹೊಂದಿಕೊಳ್ಬೇಕಾಯಿತು. ಪತ್ರಿಕಾಣಾಂ ಪಠನೇನ ಜನಾಭಿವೃದ್ಧಿಃ ಭವತಿ. ಪತ್ರಿಕೆಗಳ ಅಂದರೆ ಪತ್ರಿಕೆಗಳನ್ನು ಓದುವುದರಿಂದ ಏನಾಗ್ತಾರೆ ಜನರು ಅಂತ ಹೇಳಿದರೆ, ತನ್ನ ಬುದ್ಧಿಶಕ್ತಿಯನ್ನು ಹೆಚ್ಚಿಸಿಕೊಳ್ಬೋದು, ವಿಚಾರಗಳನ್ನು ಹೆಚ್ಚು ಹೆಚ್ಚು ತಿಳ್ಕೊಳ್ತಾ ಬುದ್ಧಿ ಬುದ್ಧಿಮಟ್ಟವನ್ನು ಹೆಚ್ಚಿಸಿಕೊಳ್ಳಿಕ್ಕಾಗ್ತದೆ. ಸರ್ವಾಸು ಭಾಷಾಸು ಪತ್ರಿಕಾಃ ಪ್ರಕಟೀಕುರ್ವಂತಿ. ಬೇರೆ ಬೇರೆ ಅಂದರೆ ಎಲ್ಲ ಭಾಷೆಗಳು ಪತ್ರಿ ಎಲ್ಲ ಭಾಷೆಗಳಲ್ಲೂ ಪತ್ರಿಕೆಗಳು ಬರ್ತವೆ. ಆದರೆ ನಾವು ನಮಗೆ ಯಾವುದು ಅತಿ ಸೂಕ್ತವಾಗಿರ್ತಕ್ಕಂಥದ್ದು, ಒಂದು ಪ್ರ ಪ್ರಾದೇಶಿಕವಾಗಿರ್ತಕ್ಕಂಥ ಭಾಷೆ, ಇನ್ನೊಂದು ರಾಷ್ಟ್ರೀಯ ಭಾಷೆ, ಇನ್ನೊಂದು ಅಂತಾರಾಷ್ಟ್ರೀಯ ಭಾಷೆಯಲ್ಲಿರ್ತಕ್ಕಂಥ ಪತ್ರಿಕೆಗಳು ನಮಗೆ ಹೆಚ್ಚು ಸಮಂಜಸವಾಗಿರಬಹುದು. ಇಂತಹ ಭಾಷೆಗಳಲ್ಲಿ ಇರತಕ್ಕಂಥ ಪತ್ರಿಕೆಗಳನ್ನು ದಿನಕ್ಕೆ ಒಂದಾದರೂ ಪತ್ರಿಕೆಯನ್ನು ನಾವು ಓದಬೇಕಾಗ್ತದೆ ಮಕ್ಕಳೇ. ಸಂಸ್ಕೃತೇಪಿ ಸುಧರ್ಮ, ಸಂಭಾಷಣ ಸಂದೇಶಃ, ಗೀರ್ವಾಣವಾಣಿ ಇತ್ಯಾದಿ ಪತ್ರಿಕಾಃ ಸಂತಿ. ಸರಿ, ಬೇರೆ ಬೇರೆ ಭಾಷೆಗಳಲ್ಲಿ ಪತ್ರಿಕೆಗಳು ಬರ್ತವೆ, ಸರಿ. ಸಂಸ್ಕೃತದಲ್ಲಿ ಸುಧರ್ಮ, ಸಂಭಾಷಣ ಸಂದೇಶ, ಗೀರ್ವಾಣವಾಣಿ ಮೊದಲಾದಂತಹ ಪತ್ರಿಕೆಗಳು ಬರ್ತವೆ. ಆದರೆ ಇದೆಲ್ಲವೂ ಕೂಡ ಹೆಚ್ಚು ಪ್ರಚಾರ ಸ್ವಲ್ಪ ಕಡಿಮೆಯಲ್ಲಿದೆ. ಮುಂದಕ್ಕೆ ಹೋಗೋಣ ಮಕ್ಕಳೇ. ಅದನ್ನು ಪತ್ರಿಕಾರಂಗೋಪಿ ರಂಗೋಪಿ ಕಲುಷಿತಃ ಇವ ಪ್ರತಿಭಾತಿ. ಇವತ್ತು ನಾವು ನೋಡಲಿಕ್ಕೆ ಹೋದರೆ ಪತ್ರಿಕಾ ರಂಗದಲ್ಲೂ ಕೂಡ ಕಲುಷಿತವಾಗಿರ್ತಕ್ಕಂಥದ್ದು, ಅಂದರೆ ಸತ್ಯವಾಗಿ ಸತ್ಯಕ್ಕೆ ಹೊರತಾಗಿರ್ತಕ್ಕಂತಹ ವಿಷಯಗಳನ್ನು ಪ್ರಕಟಪಡಿಸುವಂಥದ್ದು ಇದೆಲ್ಲ ನಮಗೆ ಕಾಣಿಸ್ತಾ ಇದೆ. ಸುಳ್ಳು ಸುದ್ದಿಗಳನ್ನು ಹಾಕುವಂಥದ್ದು ಇದೆಲ್ಲ ಕಾಣ್ತಾ ಇದೆ. ಅಲ್ಲಿಯೂ ಕೂಡ ಕಲುಷಿತ ಆಗಿದೆ ಅಂಥೇಳಿ ಎಲ್ಲರೂ ಹಾಕ್ತಾರೆ ಅಂತೇಳಲ್ಲ, ಅದು ಕೂಡ ಆಗ್ತಾ ಇದೆ, ನಡೀತಾ ಇದೆ ಅಂತೇಳಿ ಅರ್ಥ. ತತ್ರ ವಾರ್ತಾಃ ಪಕ್ಷಪಾತಿನ್ಯಃ ಇವ ದೃಶ್ಯಂತೆ. ಅವರು ಹಾಕುವಂತಹ ವಾರ್ತೆಗಳು ಅದರಲ್ಲಿ ಈಗ ಏನಾಗಿರ್ತದೆ, ಈಗ ಟಿ ವಿ ಮಾಧ್ಯಮಗಳನ್ನೇ ತಗೊಂಡಾಗ ಸುಳ್ಳು ಸುಳ್ಳು ಸುದ್ದಿಗಳನ್ನು ಬಿತ್ತರಿಸುವಂಥದ್ದು ನಮಗೆ ಕಾಣಿಸ ಕಾಣಿಸಲ್ಪಡ್ತದೆ. ಹಾಗೆ ಪತ್ರಿಕೆಗಳಲ್ಲೂ ಕೂಡ ಸತ್ಯಕ್ಕೆ ಅಂದರೆ ಸತ್ಯಕ್ಕೆ ಬೆಲೆಯೇ ಇಲ್ಲವೇನೋ ಎಂಬಂತೆ ಸತ್ಯವನ್ನು ಮರೆಮಾಚಿ ಸುಳ್ಳನ್ನು ವೈಭವೀಕರಿಸುವಂತಹ ದೃಶ್ಯಗಳು ನಮಗೆ ಕಾಣಿಸ್ತಾ ಇದೆ ಪತ್ರಿಕಾ ರಂಗದಲ್ಲಿ ಹಾಗೂ ಸಮೂಹ ಮಾಧ್ಯಮಗಳಲ್ಲಿ. ವಸ್ತುನಿಷ್ಠಾಃ ವಿಶ್ವಸನೀಯಾಃ ವಿಷಯಾಃ ವಿರಲಾಃ ಭವಂತಿ. ವಸ್ತುನಿಷ್ಠವಾಗಿರ್ತಕ್ಕಂತಹ ವಿಶ್ವಾಸ, ಜನರ ವಿಶ್ವಾಸಕ್ಕೆ ಪಾತ್ರವಾಗಿರ್ತಕ್ಕಂತಹ ವಿಷಯಗಳು ಸಮೂಹ ಮಾಧ್ಯಮಗಳಲ್ಲಿ ಅಥವಾ ಸಮಾಚಾರ ಪತ್ರಿಕೆಗಳಲ್ಲಿ ಬಹಳಷ್ಟು ಕಡಿಮೆ, ವಿರಳವಾಗಿದೆ, ಕಡಿಮೆಯಾಗಿದೆ ಎಂಬುದಾಗಿ ನಮಗೆ ಕಾಣಿ ಕಾಣಿಸಲ್ಪಡ್ತದೆ. ತಥಾ ನ ಭವೇಯುಃ, ಹಾಗೆ ಆಗಬಾರ್ದು. ದೇಶಸ್ಯ ಸಮಾಜಸ್ಯ ಚ ಹಿತಚಿಂತಕಾಃ ವಾರ್ತಾಪತ್ರಿಕಾಃ ಭವಂತಿ. ಅಂದರೆ ಒಂದು ಸಮೂಹ ಮಾಧ್ಯಮದಲ್ಲಿ ಒಂದು ವಿಷಯ ಬಿತ್ತರವಾಯಿತು ಅಂತೇಳಿ ಆದರೆ ಜನ ಅದನ್ನು ನಂಬಿಕೊಳ್ತಾರೆ, ಓ ಹೀಗಾಯಿತು ಹಾಗಾಯಿತು ಅಂತ. ಆದ್ದರಿಂದ ಸಮೂಹ ಮಾಧ್ಯಮದವರು, ನಾವು ಇದನ್ನೇ ತಗೊಳ್ಳೋಣ, ಯಾವುದು ಸಮಾಚಾರ ಪತ್ರವನ್ನೇ ತಗೊಳ್ಳೋಣ. ಅಂದರೆ ಅದರಲ್ಲಿ ಬಂದಿರತಕ್ಕಂಥದ್ದು ಸತ್ಯ ಎಂಬುದಾಗಿ ನಾವು ಭಾವಿಸ್ತೇವೆ, ಆದರೆ ಸುಳ್ಳು ಸುದ್ದಿಯನ್ನು ಬಿತ್ತರಿಸಿ ಮನು ಮನುಷ್ಯನ ಮನಸ್ಸನ್ನು ಕಲುಷಿತಗೊಳಿಸುವಂಥ ಕೆಲಸವನ್ನು ಈಗಿನ ಪತ್ರಿಕಾರಂಗ ಇರ್ಬೋದು, ಎಲ್ಲರೂ ಅಲ್ಲ, ಪತ್ರಿಕಾರಂಗ ಇರ್ಬೋದು, ಒಟ್ಟಿನಲ್ಲಿ ಸಮೂಹ ಮಾಧ್ಯಮ ಅದನ್ನು ಮಾಡಬಾರ್ದು. ಉತ್ತಮ ವಿಷಯಗಳನ್ನು ನಮ್ ನಮಗೆ ಕೊಡಬೇಕು, ದೇಶಕ್ಕೆ ಹಿತವಾಗಿರ್ತಕ್ಕಂತಹ, ಸಮಾಜಕ್ಕೆ ಹಿತವಾಗಿರ್ತಕ್ಕಂತಹ ವಿಷಯಗಳು ಅದರಲ್ಲಿ ಬರಲಿ ಎಂಬ ಆಶಯದೊಂದಿಗೆ ಸಮಾಜಸ್ಯ ದೇಶಸ್ಯ ಚ ಹಿತಚಿಂತಕಾಃ ವಾರ್ತಾಪತ್ರಿಕಾಃ ಭವಂತು. ಅಂದರೆ ನಮ್ಮ ದೇಶದ ಉತ್ತಮ ಭವಿಷ್ಯ, ನಮ್ಮ ದೇಶದಲ್ಲಿರ್ತಕ್ಕಂತಹ ಪ್ರಜೆಗಳ ಉತ್ತಮ ಭವಿಷ್ಯಕ್ಕೋಸ್ಕರ ಈ ಸಮೂಹ ಮಾಧ್ಯಮಗಳು ಅಂದರೆ ಅದರಲ್ಲಿ ಒಂದಾಗಿರ್ತಕ್ಕಂತಹ ಈ ಏನು ಸಮಾಚಾರ ಪತ್ರಗಳ ಸಮೂಹ ಮಾಧ್ಯಮಗಳು, ಸಮಾಚಾರ ಪತ್ರಗಳು ಕೆಲಸ ಮಾಡಲಿ ಎಂಬಂತಹ ಆಶಯದೊಂದಿಗೆ ನಾವು ಇನ್ನೊಂದು ಪ್ರಬಂಧದ ಜೊತೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. ಅಲ್ಲಿ ತನಕ ಅಲ್ಲಿ ತನಕ ಧನ್ಯವಾದಗಳು ಮಕ್ಕಳೇ. ಮಕ್ಕಳೇ, ಈ ಪ್ರಬಂಧವನ್ನು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಬರೆದು ಅಥವಾ ಗ್ರಾಮರ್ ಬುಕ್ಕಲ್ಲಿ ಬರೆದು ಕಲಿಬೇಕು. ಅದರಲ್ಲಿ ಬರೀರಿ, ರಫ್ ಬುಕ್ಕಲ್ಲಿ ಬರೆದು ಕಲಿಬೇಕು, ಪರೀಕ್ಷೆಗೆ ಇರ್ತದೆ ಅದು. ರಾಮ್ ರಾಮ್.